ನಮಸ್ಕಾರ. ಇವತ್ತು ನಾವು ಔಷಧ ಜಗತ್ತಿನ ಒಂದು ದೊಡ್ಡ ಕಂಪನಿ ನೋವೋ ನಾರ್ಡಿಸ್ಕ್ ಅಲ್ಲಿ ಆಗ್ತಿರೋ ಕೆಲವು ಮಹತ್ವದ ಬದಲಾವಣೆಗಳ ಬಗ್ಗೆ ಮಾತಾಡೋಣ ಅಂತಿದ್ದೀವಿ.
ಹೌದು, ಈ ಕಂಪನಿ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಯುರೋಪ್ನಲ್ಲೇ ಅತಿ ಹೆಚ್ಚು ಮಾರುಕಟ್ಟೆ ಮೌಲ್ಯ ಹೊಂದಿಟ್ಟ ಕಂಪನಿಗಳಲ್ಲಿ ಒಂದು.
ಎಕ್ಸಾಕ್ಟ್ಲಿ. ಆದರೆ ಈಗ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಆರ್ಗನೈಸೇಷನಲ್ ಚೇಂಜಸ್ ಆಗ್ತಿದೆ, ಸಾವಿರಾರು ಕೆಲಸಗಳು ಹೋಗ್ತಿವೆ ಅಂತ ಸುದ್ದಿ.
ಖಂಡಿತ. ಇದು ಕೇವಲ ಆ ಕಂಪನಿಯ ವಿಷಯ ಅಲ್ಲ. ಇದು ಅಂದ್ರೆ ಬೊಜ್ಜು, ಮಧುಮೇಹ ಔಷಧಿಗಳ ಮಾರುಕಟ್ಟೆಯಲ್ಲಿ ಆಗ್ತಿರೋ ದೊಡ್ಡ ಬದಲಾವಣೆಗಳ ಒಂದು ಪ್ರತಿಬಿಂಬ ಅಂತಾನೆ ಹೇಳ್ಬೋದು.
ಹೌದು, ನಾವು ಈ ವಿಷಯದ ಆಳಕ್ಕೆ ಹೋಗಿ ನೋಡೋಣ. ನಮ್ಮತ್ರ ಕೆಲವು ಸುದ್ದಿ ವರದಿಗಳು, ವಿಶ್ಲೇಷಣೆಗಳು ಇವೆ. ಅವುಗಳ ಆಧಾರದ ಮೇಲೆ ಇದರ ಹಿಂದಿನ ಕಾರಣ ಏನು, ಮುಂದೆ ಏನಾಗಬಹುದು ಅಂತ ಚರ್ಚೆ ಮಾಡೋಣ.
ಸರಿ. ಈ ನೋವೋ ನಾರ್ಡಿಸ್ಕ್ ವಿಶೇಷವಾಗಿ ಅವರ ವೆಗೋವಿ, ಓಜೆಂಪಿಕ್ ಇದೆಯಲ್ಲ, ಆ ಔಷಧಿಗಳಿಂದಾಗಿ ಸಖತ್ ಹೆಸರು ಮಾಡಿತ್ತು.
ಹ್ಮ್ ಜಿಎಲ್ಪಿ ಒನ್ ಔಷಧಿಗಳಲ್ವಾ?
ಹೌದು. ಹಾಗಿದ್ದ ಕಂಪನಿ ಈಗ ಯಾಕೆ ಇಷ್ಟು ದೊಡ್ಡ ಮಟ್ಟದಲ್ಲಿ, ಅಂದ್ರೆ ಸುಮಾರು ಒಂಬತ್ತು ಸಾವಿರ ಉದ್ಯೋಗ ಕಡಿತ ಮಾಡ್ತಿದೆ, ಅವರ ಸ್ಟ್ರಾಟಜಿ ಯಾಕೆ ಬದಲಾಗ್ತಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್.
ಓಕೆ, ಹಾಗಾದ್ರೆ ಮೊದಲು ಸದ್ಯಕ್ಕೆ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ. ಈ ಡೇನಿಷ್ ಫಾರ್ಮಾ ಕಂಪನಿ ಹೊಸ ಸಿಇಒ ಬಂದಿದ್ದಾರಲ್ಲ, ಮೈಕ್ ಡೌಸ್ಟಡಾರ್?
ಹೌದು, ಮೈಕ್ ಡೌಸ್ಟಡಾರ್ ಅವರ ನೇತೃತ್ವದಲ್ಲಿ ಈ ದೊಡ್ಡ ರೀಸ್ಟ್ರಕ್ಚರಿಂಗ್ ನಡೀತಿದೆ.
ಇದರ ಅತಿದೊಡ್ಡ ಪರಿಣಾಮ ಅಂದ್ರೆ ನೀವು ಹೇಳಿದ ಹಾಗೆ ಉದ್ಯೋಗ ಕಡಿತ. ಎಷ್ಟು ಅಂದ್ರೆ?
ಗ್ಲೋಬಲಿ, ಅಂದ್ರೆ ಪ್ರಪಂಚದಾದ್ಯಂತ ಸುಮಾರು ಒಂಬತ್ತು ಸಾವಿರ ಜಾಬ್ಸ್ ಕಟ್ ಮಾಡ್ತಿದ್ದಾರೆ. ಅವರ ಟೋಟಲ್ ವರ್ಕ್ಫೋರ್ಸ್ ಇದೆಯಲ್ಲ, ಸುಮಾರು ಎಪ್ಪತ್ತೆಂಟು ಸಾವಿರದ ನಾನ್ನೂರು ಜನ.
ಓ.
ಅದರಲ್ಲಿ ಇದು ಸರಿಸುಮಾರು ಒಂದು ಹನ್ನೊಂದರಿಂದ ಹನ್ನೆರಡು ಪರ್ಸೆಂಟ್ ಆಗುತ್ತೆ. ಇದು ಇದು ಸಣ್ಣ ವಿಷಯ ಅಲ್ಲ.
ನಿಜ. ಇದರಲ್ಲಿ ಇನ್ನೂ ಒಂದು ಗಮನಿಸಬೇಕಾದ ಅಂಶ ಅಂದ್ರೆ, ಈ ಒಂಬತ್ ಸಾವಿರದಲ್ಲಿ ಸುಮಾರು ಐದು ಸಾವಿರ ಕಡಿತಗಳು ಅವರ ತವರು ದೇಶ ಡೆನ್ಮಾರ್ಕ್ನಲ್ಲೇ ಆಗ್ತಿದೆಯಂತೆ.
ಹೌದು, ಅದು ತುಂಬಾ ದೊಡ್ಡ ವಿಷಯ. ಅಲ್ಲಿನ ಲೋಕಲ್ ಎಕಾನಮಿ, ಎಂಪ್ಲಾಯ್ಮೆಂಟ್ ಮೇಲೆ ಇದು ಸೀರಿಯಸ್ ಇಂಪ್ಯಾಕ್ಟ್ ಮಾಡುತ್ತೆ.
ಖಂಡಿತ. ಇನ್ನು ಇದರ ಆರ್ಥಿಕ ಕಾರಣ ನೋಡೋದಾದ್ರೆ, ಕಂಪನಿಯ ಗುರಿ ಏನು?
ಮೇನ್ ಟಾರ್ಗೆಟ್ಟು ಎರಡು ಸಾವಿರದ ಇಪ್ಪತ್ತಾರರ ಕೊನೆಗೆ ವರ್ಷಕ್ಕೆ ಎಂಟು ಬಿಲಿಯನ್ ಡ್ಯಾನಿಶ್ ಕ್ರೋನರ್ ಉಳಿಸ್ಬೇಕು ಅಂತ.
ಏಟ್ ಬಿಲಿಯನ್ ಕ್ರೋನರ್ ಅಂದ್ರೆ ಡಾಲರ್ನಲ್ಲಿ?
ಅದು ಸುಮಾರು ಒನ್ ಪಾಯಿಂಟ್ ಟೂ ಫೈವ್ರಿಂದ one point three billion U S dollar ಆಗುತ್ತೆ. ದೊಡ್ಡ ಮೊತ್ತವೇ.
ಆದ್ರೆ ಈ ಉಳಿತಾಯ ಮಾಡೋಕ್ ಹೋಗಿ ಸದ್ಯಕ್ಕೆ ಖರ್ಚು ಕೂಡ ಜಾಸ್ತಿ ಆಗ್ತಿದೆಯಲ್ಲ?
ಕರೆಕ್ಟ್. ಈ ಇಡೀ ಪ್ರಕ್ರಿಯೆ, ಅಂದ್ರೆ ರೀಸ್ಟ್ರಕ್ಚರಿಂಗ್ ಮಾಡೋಕೆ ಶಾರ್ಟ್ ಟರ್ಮ್ನಲ್ಲಿ ಸುಮಾರು ಎಂಟು ಬಿಲಿಯನ್ ಕ್ರೋನರ್ ಖರ್ಚಾಗುತ್ತೆ ಅಂತ ಅಂದಾಜು ಮಾಡಿದ್ದಾರೆ.
ಓ.
ಇದರ ನೇರ ಪರಿಣಾಮ ಏನಾಗಿದೆ ಅಂದ್ರೆ, ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅವರ ಆಪರೇಟಿಂಗ್ ಪ್ರಾಫಿಟ್ ಗ್ರೋತ್ ಇದೆಯಲ್ಲ, ಅದರ ಅಂದಾಜನ್ನ ಕಡಿಮೆ ಮಾಡಿದ್ದಾರೆ.
ಎಷ್ಟು ಕಡಿಮೆ ಮಾಡಿದ್ದಾರೆ?
ಮೊದಲು ಹತ್ತರಿಂದ ಹದಿನಾರು ಪರ್ಸೆಂಟ್ ಗ್ರೋತ್ ಆಗುತ್ತೆ ಅಂದಿದ್ರು. ಈಗ ಅದನ್ನ ಕೇವಲ ನಾಲ್ಕರಿಂದ ಹತ್ತು ಪರ್ಸೆಂಟ್ಗೆ ಇಳಿಸಿದ್ದಾರೆ. ಇದು ಇನ್ವೆಸ್ಟರ್ಸ್ಗೆ ಒಂದು ಸ್ಪಷ್ಟ ಸಂದೇಶ ಕೊಟ್ಟ ಹಾಗೆ.
ಉದ್ಯೋಗ ಕಡಿತ ಅಷ್ಟೇ ಅಲ್ಲ, ಬೇರೆ ಕ್ರಮಗಳೂ ಇವೆ ಅಂತ ಕೇಳಿದೆ. Hiring freeze.
ಹೌದು, ನಾನ್ ಕ್ರಿಟಿಕಲ್ ರೋಲ್ಸ್ ಅಂತಾರಲ್ಲ, ಅಂದ್ರೆ ಅಷ್ಟು ಮುಖ್ಯವಲ್ಲದ ಹುದ್ದೆಗಳಿಗೆ ಸದ್ಯಕ್ಕೆ ಜಾಗತಿಕವಾಗಿ ಯಾರನ್ನೂ ಹೊಸದಾಗಿ ತಗೊಳ್ತಿಲ್ಲ. ಹೈರಿಂಗ್ ಫ್ರೀಸ್ ಮಾಡಿದ್ದಾರೆ.
ಅದ್ರ ಜೊತೆಗೆ ಇನ್ನೊಂದು ವಿಷಯ, ರಿಟರ್ನ್ ಟು ಆಫೀಸ್ ಪಾಲಿಸಿ. ಮುಂದಿನ ಜಾನ್ವರಿಯಿಂದ ಎಲ್ಲರೂ ಆಫೀಸಿಗೆ ಬರ್ಲೇಬೇಕಂತೆ.
ಹೌದು, ಇದು ಕೂಡ ಒಂದು ದೊಡ್ಡ ಬದಲಾವಣೆ. ಕೋವಿಡ್ ನಂತರ ವರ್ಕ್ ಫ್ರಮ್ ಹೋಮ್ ಸ್ವಲ್ಪ ನಾರ್ಮಲ್ ಆಗಿತ್ತು. ಈಗ ಅದನ್ನ ಕಡ್ಡಾಯವಾಗಿ ಆಫೀಸಿಗೆ ಬನ್ನಿ ಅಂತಿದ್ದಾರೆ.
ಆದ್ರೆ ಸ್ವಲ್ಪ ಫ್ಲೆಕ್ಸಿಬಿಲಿಟಿ ಇರುತ್ತಂತೆ, ಮ್ಯಾನೇಜರ್ ಜೊತೆ ಮಾತಾಡಿ.
ಹೌದು, ವರದಿಗಳ ಪ್ರಕಾರ ಸ್ವಲ್ಪ ಫ್ಲೆಕ್ಸಿಬಿಲಿಟಿ ಇದೆ ಅಂತೆ, ಮ್ಯಾನೇಜರ್ ಮತ್ತು ಎಂಪ್ಲಾಯಿ ಒಪ್ಪಂದದ ಮೇಲೆ. ಆದರೂ ಬೇಸಿಕಲಿ ಇದು ಕಚೇರಿಗೆ ಮರಳಿ ಅನ್ನೋ ಆದೇಶವೇ. ಇದು ವರ್ಕ್ ಕಲ್ಚರ್ ಮೇಲೆ ಹೇಗೆ ಪರಿಣಾಮ ಬೀರುತ್ತೋ ನೋಡಬೇಕು.
ಒಂದೆಡೆ ಜಾಬ್ ಕಟ್ಸ್, ಇನ್ನೊಂದೆಡೆ ಹೈರಿಂಗ್ ಫ್ರೀಸ್, ಮತ್ತೊಂದೆಡೆ ಆಫೀಸಿಗೆ ಬರೋ ಒತ್ತಡ. ಇದು ನಿಜಕ್ಕೂ ಅಲ್ಲಿನ ಉದ್ಯೋಗಿಗಳಿಗೆ ಕಷ್ಟದ ಸಮಯ ಅಲ್ವಾ?
ಖಂಡಿತವಾಗಿಯೂ. ಎಂಪ್ಲಾಯಿ ಮೊರಾಲ್ ಮೇಲೆ ಇದು ನೆಗೆಟಿವ್ ಪರಿಣಾಮ ಬೀರಬಹುದು.
ಸರಿ, ಇದೆಲ್ಲ ಯಾಕೆ ಆಗ್ತಿದೆ? ಈ ಪ್ರಶ್ನೆಗೆ ಬರೋಣ. ಇದ್ದಕ್ಕಿದ್ದಂತೆ ಇಷ್ಟೊಂದು ದೊಡ್ಡ ಕಂಪನಿ ಯಾಕೆ ಇಂಥ ಕಠಿಣ ನಿರ್ಧಾರ ತಗೊಳ್ತಿದೆ?
ಇದಕ್ಕೆ ಆಕ್ಚುಲಿ ಒಂದೇ ಕಾರಣ ಅಲ್ಲ, ಹಲವಾರು ಫ್ಯಾಕ್ಟರ್ಸ್ ಇವೆ. ಆದರೆ ಅತಿ ಮುಖ್ಯವಾದದ್ದು ಅಂದ್ರೆ ಕಾಂಪಿಟಿಷನ್. ಸ್ಪರ್ಧೆ ತುಂಬಾ ಜಾಸ್ತಿ ಆಗಿದೆ.
ಯಾವ ಕ್ಷೇತ್ರದಲ್ಲಿ?
ಮುಖ್ಯವಾಗಿ ಬೊಜ್ಜು ಅಂದ್ರೆ ಒಬೆಸಿಟಿ ಮತ್ತು ಚಯಾಪಚಯ ರೋಗಗಳು, ಮೆಟಬಾಲಿಕ್ ಡಿಸೀಸಸ್ ಅಂತಾರಲ್ಲ, ಆ ಔಷಧಿಗಳ ಮಾರ್ಕೆಟ್ನಲ್ಲಿ.
ಓ, ಅಂದ್ರೆ ಅವರ ಪ್ರತಿಸ್ಪರ್ಧಿ ಎಲಿಲಿಲ್ಲಿ ಇದೆಯಲ್ಲ?
ಎಕ್ಸಾಕ್ಟ್ಲಿ. ಎಲಿ ಲಿಲಿ ಈಗ ಬಹಳ ಸ್ಟ್ರಾಂಗ್ ಕಾಂಪಿಟೇಟರ್ ಆಗಿ ಬಂದಿದೆ.
ಅವರು ಇದೇ ತರದ ಜಿಎಲ್ಪಿ ಒನ್ ಔಷಧಿಗಳನ್ನು ತಂದಿದ್ದಾರಲ್ಲ, ಮೌಂಜಾರೋ, ಜೆಪ್ಬೌಂಡ್ ಅಂತ.
ಹೌದು, ಅವು ನೇರವಾಗಿ ನೋವೋ ನಾರ್ಡಿಸ್ಕ್ನ ವೆಗೋವಿ, ಒಜೆಂಪಿಕ್ಗೆ ಸ್ಪರ್ಧೆ ಕೊಡ್ತೇವೆ. ಆದರೆ ಅಷ್ಟೇ ಅಲ್ಲ, ಇನ್ನೊಂದು ಕಡೆಯಿಂದಲೂ ಪ್ರೆಷರ್ ಇದೆ.
ಅದು ಏನು?
ಅಮೆರಿಕಾದಲ್ಲಿ ಕಾಂಪೌಂಡಿಂಗ್ ಫಾರ್ಮಸಿಗಳು ಅಂತ ಇವೆ.
ಕಾಂಪೌಂಡಿಂಗ್ ಫಾರ್ಮಸಿಗಳು ಅಂದ್ರೆ?
ಅಂದ್ರೆ ಈ ಲೋಕಲ್ ಫಾರ್ಮಸಿಗಳು ನೋವೋ ನಾರ್ಡಿಸ್ಕ್ನ ಪೇಟೆಂಟ್ ಇರೋ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ಅನ್ನ ಬಳಸಿ ತಮ್ಮದೇ ಆದ ಸ್ವಲ್ಪ ಅಗ್ಗದ ವರ್ಷನ್ಗಳನ್ನ ತಯಾರು ಮಾಡಿ ಮಾರಾಟ ಮಾಡ್ತಿವೆ. ಇದು ಲೀಗಲ್ ಆಗಿ ಸ್ವಲ್ಪ ಗ್ರೇ ಏರಿಯಾ, ಆದರೆ ನಡೀತಿದೆ.
ಓ ಮೈ ಗಾಡ್, ಇದು ಸೀರಿಯಸ್ ವಿಷಯ ಅಲ್ವಾ? ಒಂದು ಕಡೆ ಎಲಿ ಲಿಲ್ಲಿ ಅಂತಹ ದೈತ್ಯ ಕಂಪನಿ, ಇನ್ನೊಂದು ಕಡೆ ಈ ಸಣ್ಣ ಕಾಂಪೌಂಡಿಂಗ್ ಫಾರ್ಮಸಿಗಳು. ಎರಡೂ ಕಡೆಯಿಂದ ಪೈಪೋಟಿ.
ಹೌದು, ಇದೆಲ್ಲದರ ಪರಿಣಾಮವಾಗಿ ಅವರ ಮೇನ್ ಡ್ರಗ್ಸ್ ಆದ ವೆಗೋವಿ, ಒಜೆಂಪಿಕ್ ಇದೆಯಲ್ಲ, ಅದರ ಸೇಲ್ಸ್ ಗ್ರೋತ್ ರೇಟ್ ಸ್ವಲ್ಪ ನಿಧಾನ ಆಗಿದೆ.
ಹೌದಾ? ಡಿಮ್ಯಾಂಡ್ ಇನ್ನೂ ಇದೆ ಅಂತ ಕೇಳಿದ್ದೆ.
ಡಿಮ್ಯಾಂಡ್ ಇದೆ, ಆದರೆ ಸಪ್ಲೈ ಸಮಸ್ಯೆಗಳು, ಬೆಲೆ ನಿಗದಿಯ ಒತ್ತಡ ಮತ್ತೆ ಈ ಕಾಂಪಿಟಿಷನ್, ಇದರಿಂದಾಗಿ ಅವರು ಅಂದ್ಕೊಂಡಷ್ಟು ವೇಗವಾಗಿ ಮಾರ್ಕೆಟ್ ಶೇರ್ ಜಾಸ್ತಿ ಆಗ್ತಿಲ್ಲ, ವಿಶೇಷವಾಗಿ ಯು ಎಸ್ ಮಾರ್ಕೆಟ್ನಲ್ಲಿ.
ಹಾಗಾದ್ರೆ ಯಶಸ್ಸಿನ ಉತ್ತುಂಗದಲ್ಲಿದ್ರೂ ಮುಂದಿನ ಸವಾಲುಗಳನ್ನು ನೋಡಿ ಈ ಕ್ರಮ ತಗೊಂಡಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಬೋದಾ?
ಖಂಡಿತ. ಮಾರುಕಟ್ಟೆ ಡೈನಾಮಿಕ್ಸ್ ಬದಲಾಗ್ತಿದೆ. ಈಗ ಬೊಜ್ಜು ಚಿಕಿತ್ಸೆಗೆ ಗ್ರಾಹಕರಿಂದ ನೇರ ಬೇಡಿಕೆ ಹೆಚ್ಚಾಗಿದೆ. ಇದು ಒಳ್ಳೇದು. ಆದರೆ ಇದರಿಂದ ಸ್ಪರ್ಧೆ ಕೂಡ ತೀವ್ರವಾಗಿದೆ, ಬೆಲೆಗಳ ಮೇಲೆ ಪ್ರೆಷರ್ ಜಾಸ್ತಿಯಾಗಿದೆ.
ರೆಗ್ಯುಲೇಟರಿ ಸ್ಕ್ರೂಟಿನಿಯು ಜಾಸ್ತಿಯಾಗಿದೆಯಾ?
ಹೌದು, ಈ ಔಷಧಿಗಳ ಸೇಫ್ಟಿ, ಲಾಂಗ್ ಟರ್ಮ್ ಎಫೆಕ್ಟ್ಸ್ ಬಗ್ಗೆ ರೆಗ್ಯುಲೇಟರಿ ಬಾಡೀಸ್ ಇನ್ನೂ ಹೆಚ್ಚು ಗಮನ ಕೊಡ್ತಿವೆ.
ಈ ಎಲ್ಲ ಒತ್ತಡಗಳನ್ನ ನಿಭಾಯಿಸಲಿಕ್ಕೆ ಕಂಪನಿ ತನ್ನ ಆಪರೇಷನ್ಸ್ನ ಸ್ಟ್ರಕ್ಚರ್ ಅನ್ನ ಬದಲಾಯಿಸಬೇಕು ಅಂತ ಡಿಸೈಡ್ ಮಾಡಿದೆ.
ಕಂಪನಿಯವರು ಅಧಿಕೃತವಾಗಿ ಏನ್ ಹೇಳ್ತಿದ್ದಾರೆ, ಈ ರೀಸ್ಟ್ರಕ್ಚರಿಂಗ್ ಯಾಕೆ ಅಂತ?
ಅವರ ಪ್ರಕಾರ ಮುಖ್ಯ ಉದ್ದೇಶಗಳು ಕೆಲವು ಇವೆ. ಒಂದು, ಆಪರೇಷನಲ್ ಸ್ಟ್ರಕ್ಚರನ್ನ ಸಿಂಪ್ಲಿಫೈ ಮಾಡೋದು.
ಅಂದ್ರೆ ಸರಳಗೊಳಿಸೋದು.
ಹೌದು. ಎರಡನೇದು ಡಿಸಿಷನ್ ಮೇಕಿಂಗ್, ಅಂದ್ರೆ ನಿರ್ಧಾರ ತಗೊಳ್ಳೋ ಪ್ರಕ್ರಿಯೆನ ವೇಗಗೊಳಿಸೋದು. ಮೂರನೇದು ಕಾಂಪ್ಲೆಕ್ಸಿಟಿ ಕಮ್ಮಿ ಮಾಡೋದು. ಮತ್ತೆ ಅತಿ ಮುಖ್ಯವಾಗಿ ತಮ್ಮ ಕೋರ್ ಥೆರಪ್ಯೂಟಿಕ್ ಏರಿಯಾಸ್ ಇದೆಯಲ್ಲ,
ಡಯಾಬಿಟೀಸ್ ಮತ್ತು ಒಬೆಸಿಟಿ.
ಕರೆಕ್ಟ್. ಆ ಕ್ಷೇತ್ರಗಳ ಕಡೆಗೆ ರಿಸೋರ್ಸಸ್ ಅನ್ನ, ಅಂದ್ರೆ ಹಣ, ಮನುಷ್ಯ ಶಕ್ತಿ ಎಲ್ಲವನ್ನೂ ರೀಡೈರೆಕ್ಟ್ ಮಾಡೋದು. ಇದೊಂದು ರೀತಿ ಕೋರ್ ಫೋಕಸ್ ಸ್ಟ್ರಾಟಜಿ.
ಓಕೆ, ಅರ್ಥ ಆಯ್ತು. ಕಾರಣಗಳು ಸ್ಪಷ್ಟ ಆದ ಹಾಗೆ ಕಾಣ್ತಿದೆ. ಆದ್ರೆ ಇಷ್ಟು ದೊಡ್ಡ ಬದಲಾವಣೆಗಳ ಪರಿಣಾಮಗಳ ಬಗ್ಗೆ ಮಾತಾಡೋಣ. ಮೊದಲು ಉದ್ಯೋಗಿಗಳ ದೃಷ್ಟಿಯಿಂದ ನೋಡಿದ್ರೆ ಇದು ಹೇಗೆ ಪರಿಣಾಮ ಬೀರಬಹುದು?
ಇದು ಇದು ನಿಜಕ್ಕೂ ಕಳವಳಕಾರಿ ವಿಷಯ. ಒಂಬತ್ತು ಸಾವಿರ ಜನ ಕೆಲಸ ಕಳ್ಕೊಳ್ಳೋದು, ಹೊಸ ನೇಮಕಾತಿ ಇಲ್ಲ ಅನ್ನೋದು, ಆಫೀಸ್ಗೆ ಬನ್ನಿ ಅನ್ನೋ ಒತ್ತಡ, ಇವೆಲ್ಲ ಸೇರಿ ಎಂಪ್ಲಾಯಿ ಮೊರಾಲನ್ನ ತುಂಬಾ ಕಡಿಮೆ ಮಾಡುತ್ತೆ.
ಹೌದು, ಕಂಪನಿಯ ಭವಿಷ್ಯದ ಬಗ್ಗೆ ಒಂದು ಅನಿಶ್ಚಿತತೆ ಮೂಡುತ್ತೆ ಅಲ್ವಾ?
ಖಂಡಿತ. ಇದರಿಂದ ಟ್ಯಾಲೆಂಟೆಡ್ ಎಂಪ್ಲಾಯೀಸ್ ಕಂಪ್ನಿ ಬಿಟ್ಟು ಹೋಗೋ ಸಾಧ್ಯತೆ ಇರುತ್ತೆ. ರಿಟೆನ್ಷನ್ ಚಾಲೆಂಜ್ ಆಗುತ್ತೆ. ಕೆಲವರು ತಾವಾಗೇ ಕೆಲಸ ಬಿಡ್ಬೋದು ಕೂಡ.
ವಿಶೇಷವಾಗಿ ಈ ಕೋರಲ್ಲದ ನಾನ್ ಕ್ರಿಟಿಕಲ್ ಅಂತ ಗುರುತಿಸೋ ವಿಭಾಗದಲ್ಲಿ ಇರೋರ್ಗೆ ಆತಂಕ ಜಾಸ್ತಿ ಇರುತ್ತೆ ಅಲ್ವಾ?
ಹೌದು, ಅವರ ಪ್ರಾಜೆಕ್ಟ್ಗಳು ಅಥವಾ ರಿಸರ್ಚ್ ಏರಿಯಾಗಳಿಗೆ ಮುಂದೆ ಫಂಡಿಂಗ್ ಇರುತ್ತೋ ಇಲ್ವೋ ಅನ್ನೋ ಭಯ ಶುರುವಾಗುತ್ತೆ. ಇದರ ಜೊತೆಗೆ ಆಪರೇಷನಲ್ ರಿಸ್ಕ್ ಕೂಡ ಇದೆ.
ಆಪರೇಷನಲ್ ರಿಸ್ಕ್ ಅಂದ್ರೆ?
ಯಾವುದೇ ದೊಡ್ಡ ರೀಸ್ಟ್ರಕ್ಚರಿಂಗ್ ಮಾಡಿದಾಗ ಸ್ವಲ್ಪ ಮಟ್ಟಿಗೆ ಡಿಸ್ಟರ್ಬೆನ್ಸ್ ಆಗೇ ಆಗುತ್ತೆ. ನಡೀತಿರೋ ಕೆಲಸಗಳು ನಿಧಾನ ಆಗಬಹುದು, ರಿಸೋರ್ಸ್ ಅಲೊಕೇಶನ್ನಲ್ಲಿ ಗೊಂದಲ ಆಗಬಹುದು.
ಮುಖ್ಯವಾಗಿ ಅನುಭವಿಗಳು ಕೆಲ್ಸ ಬಿಟ್ರೆ ಅವರ ಜೊತೆ ಕಂಪನಿಯ ಇನ್ಸ್ಟಿಟ್ಯೂಷನಲ್ ನಾಲೆಜ್ ಕೂಡ ಹೋಗುತ್ತಲ್ಲ, ವರ್ಷಗಳ ಅನುಭವ, ಜ್ಞಾನ.
ಎಕ್ಸಾಕ್ಟ್ಲಿ, ಅದು ದೊಡ್ಡ ನಷ್ಟ. Novo Nordisk R N D ಮೇಲೆ, ಕಮರ್ಷಿಯಲ್ ಆಪರೇಷನ್ಸ್ ಮೇಲೆ ಕೋಟ್ಯಾಂತರ ರೂಪಾಯಿ ಹೂಡಿಕೆ ಮಾಡಿದೆ. ಈಗಿನ ಈ ಕಾಸ್ಟ್ ಕಟಿಂಗ್, ಅಂದ್ರೆ ಖರ್ಚು ಕಡಿಮೆ ಮಾಡೋ ಕ್ರಮಗಳು ಲಾಂಗ್ ಟರ್ಮ್ನಲ್ಲಿ ಅವರ ಇನೋವೇಷನ್ ಕೆಪಾಸಿಟಿಗೆ
ಅಂದ್ರೆ ಹೊಸ ಔಷಧಿ ಕಂಡಿಡಿಯೋ ಶಕ್ತಿಗೆ.
ಹೌದು, ಅಥವಾ ಮಾರುಕಟ್ಟೆ ಬದಲಾವಣೆಗೆ ಬೇಗ ರೆಸ್ಪಾಂಡ್ ಮಾಡೋ ಶಕ್ತಿಗೆ ಧಕ್ಕೆ ತರುವ ರಿಸ್ಕ್ ಇದೆ.
ಸರಿ, ಇನ್ನು ಹೂಡಿಕೆದಾರರು, ಶೇರ್ ಮಾರುಕಟ್ಟೆ ಹೇಗೆ ರಿಯಾಕ್ಟ್ ಮಾಡಿದೆ?
ಈ ಸುದ್ದಿ ಬಂದಾಗ ಶೇರ್ಗಳ ಮೇಲೆ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಯಿತು. ಆದರೆ ಈಗ ಮಾರ್ಕೆಟ್ ಸ್ವಲ್ಪ ವೆಯ್ಟ್ ಅಂಡ್ ವಾಚ್ ಮೋಡ್ನಲ್ಲಿದೆ.
ಅಂದ್ರೆ?
ಅಂದ್ರೆ ಈ ರೀಸ್ಟ್ರಕ್ಚರಿಂಗ್ ಸಕ್ಸಸ್ ಆಗಿ ಕಂಪನಿ ಹೆಚ್ಚು ಎಫಿಷಿಯಂಟ್ ಆದ್ರೆ, ಪ್ರಾಫಿಟ್ ಸ್ಟೆಬಿಲೈಸ್ ಆದ್ರೆ ಆಗ ಶೇರ್ ಬೆಲೆ ಮತ್ತೆ ಚೇತರಿಸ್ಕೊಳ್ಬಹುದು. ಆದರೆ ಇದು ಸರಿಯಾಗಿ ಆಗ್ಲಿಲ್ಲ ಅಂದ್ರೆ ಅಥವಾ ಕಾಂಪಿಟಿಷನ್ ಇನ್ನೂ ಜಾಸ್ತಿ ಆದ್ರೆ ರಿಸ್ಕ್ ಇದೆ.
ಅವರು ಪ್ರಾಫಿಟ್ ಗೈಡೆನ್ಸ್ ಕಡಿಮೆ ಮಾಡಿರೋದೇ ಒಂದು ಸೂಚನೆ ಅಲ್ವಾ?
ಖಂಡಿತ, ಅದು ಮಾರ್ಕೆಟ್ಗೆ ನಿರೀಕ್ಷೆಗಳನ್ನ ಕಡಿಮೆ ಇಟ್ಕೊಳ್ಳಿ ಅಂತ ಹೇಳಿದ ಹಾಗೆ.
ಸ್ಟ್ರಾಟಜಿ ವಿಷಯಕ್ಕೆ ಬಂದ್ರೆ, ಅವರು ಡಯಾಬಿಟೀಸ್ ಮತ್ತು ಒಬೆಸಿಟಿ ಮೇಲೆ ಫೋಕಸ್ ಮಾಡ್ತಾರೆ ಅಂದ್ರೆ ಬೇರೆ ರಿಸರ್ಚ್ ಏರಿಯಾಗಳಿಗೆ ಪ್ರಾಮುಖ್ಯತೆ ಕಡಿಮೆ ಆಗುತ್ತಾ?
ಹೌದು, ಹಾಗೆ ಅನ್ಸುತ್ತೆ.
ಅವರು ರಿಸೋರ್ಸ್ಗಳನ್ನ ರೀಅಲೋಕೇಟ್ ಮಾಡ್ತಿದ್ದಾರೆ. ಅಂದ್ರೆ ಬೇರೆ ಕ್ಷೇತ್ರಗಳಲ್ಲಿ, ಉದಾಹರಣೆಗೆ ಕಾರ್ಡಿಯೋವ್ಯಾಸ್ಕುಲರ್ ಡಿಸೀಸ್ ಇರ್ಬೋದು, ಹೆಮಟಾಲಜಿ ಇರ್ಬೋದು, ಅಲ್ಲಿ ರಿಸರ್ಚ್ಗೆ ಫಂಡಿಂಗ್ ಕಡಿಮೆ ಆಗ್ಬೋದು.
ಕಂಪನಿ ಹೆಚ್ಚು ಲೀನ್ ಅಥವಾ ಚುರುಕಾಗ್ಬೇಕು ಅಂತ ನೋಡ್ತಿದೆ.
ಹೌದು. ಆದರೆ ಇಲ್ಲಿ ಒಂದು ಚಾಲೆಂಜ್ ಇದೆ. ಈ ಲೀನ್ ಆಗೋ ಪ್ರಕ್ರಿಯೆಯಲ್ಲಿ product quality, regulatory compliance, patient safety ಈ ವಿಷಯಗಳಲ್ಲಿ ಯಾವುದೇ ಕಾಂಪ್ರಮೈಸ್ ಆಗದೆ ನೋಡ್ಕೊಳ್ಳೋದು ಬಹಳ ಮುಖ್ಯ.
ಖಂಡಿತ. ಈ ಬೆಳವಣಿಗೆಯನ್ನ ಸ್ವಲ್ಪ ದೊಡ್ಡ ಕ್ಯಾನ್ವಾಸ್ನಲ್ಲಿ ಇಟ್ಟು ನೋಡೋಣ. ಫಾರ್ಮಾ ಇಂಡಸ್ಟ್ರಿಯಲ್ಲಿ ಈ ತರಹದ ರೀಸ್ಟ್ರಕ್ಚರಿಂಗ್ ಈಗ ಕಾಮನ್ ಆಗಿದೆಯಾ?
ಒಂದು ಮಟ್ಟಿಗೆ ಹೌದು. ಈಗ ದೊಡ್ಡ ದೊಡ್ಡ ಫಾರ್ಮಾ ಕಂಪ್ನಿಗಳು patent expiry, R and D cost ಜಾಸ್ತಿ ಆಗ್ತಿರೋದು, ರೆಗ್ಯುಲೇಟರಿ ಪ್ರೆಷರ್ ಇಂತಹ ಹಲವಾರು ಚಾಲೆಂಜ್ಗಳನ್ನೇ ಎದುರಿಸ್ತಿವೆ.
ಹ್ಮ್
ಹಾಗಾಗಿ ಆಪರೇಷನ್ಸ್ನ ಸ್ಟ್ರೀಮ್ ಲೈನ್ ಮಾಡೋದು, ಮಾರ್ಜಿನ್ಸ್ ಇಂಪ್ರೂವ್ ಮಾಡೋದು ಮತ್ತೆ ಹೈ ಪೊಟೆನ್ಷಿಯಲ್ ಇರೋ ಆರ್ ಎನ್ ಡಿ ಪೈಪ್ಲೈನ್ಗಳ ಮೇಲೆ ಫೋಕಸ್ ಮಾಡೋದು, ಇದು ಒಂದು ಜನರಲ್ ಟ್ರೆಂಡ್ ಆಗಿದೆ.
ಸೊ ನೋವೋ ನಾರ್ಡಿಸ್ಕ್ ಮಾಡ್ತಿರೋದು ಆ ಟ್ರೆಂಡ್ನ ಭಾಗವೇ?
ಹೌದು, ಭಾಗವೇ. ಆದರೆ ಇದರ ಸ್ಕೇಲ್, ಅಂದ್ರೆ ಒಂಬತ್ತು ಸಾವಿರ ಉದ್ಯೋಗ ಕಡಿತ ಮತ್ತೆ ಕಂಪನಿ ಇತ್ತೀಚೆಗೆ ಅಷ್ಟು ಸಕ್ಸಸ್ಫುಲ್ ಆಗಿದ್ದ ಹಿನ್ನೆಲೆಯಲ್ಲಿ ಇದು ಬಂದಿರೋದು ಇದನ್ನು ಸ್ವಲ್ಪ ವಿಶೇಷವಾಗಿಸುತ್ತೆ.
ಹಾಗಾದ್ರೆ ಮುಂದೆ ನಾವು ಏನನ್ನು ಗಮನಿಸ್ತಾ ಇರಬೇಕು? ಈ ಕಥೆ ಹೇಗೆ ಮುಂದುವರಿಬಹುದು?
ಆ, ಕೆಲವು ಮುಖ್ಯ ಪಾಯಿಂಟ್ಸ್ ಇವೆ. ಒಂದು, ಅವರು ಅಂದ್ಕೊಂಡ ಹಾಗೆ ಆ ಏಟ್ ಬಿಲಿಯನ್ ಕ್ರೋನರ್ ವಾರ್ಷಿಕ ಉಳಿತಾಯ ಸಾಧಿಸ್ತಾರಾ?
ಹ್ಮ್
ಹಾಗೆ ಮಾಡುವಾಗ ಅವರ ಕೋರ್ ಏರಿಯಾಗಳ ಗ್ರೋತ್ಗೆ ತೊಂದರೆ ಆಗದ ಹಾಗೆ ಮಾಡೋಕ್ ಸಾಧ್ಯನಾ? ಇದು ಮೊದಲನೇ ಪ್ರಶ್ನೆ.
ಎರಡನೆಯದು, ಇನೋವೇಷನ್ ಮೇಲೆ ಇದರ ಪರಿಣಾಮ. ಯಾವ ಥೆರಪ್ಯೂಟಿಕ್ ಏರಿಯಾಗಳಿಗೆ ಕಡಿಮೆ ಪ್ರಿಯಾರಿಟಿ ಸಿಗಬಹುದು? ಆರ್ ಎನ್ ಡಿ ಬಜೆಟ್ ಹೇಗೆ ಬದಲಾಗುತ್ತೆ?
ಮೂರನೇದು ಕಾಂಪಿಟಿಷನ್. ಎಲಿ ಲಿಲ್ಲಿ ಮುಂದೆ ಏನ್ ಮಾಡುತ್ತೆ? ಈ ಕಾಂಪೌಂಡಿಂಗ್ ಫಾರ್ಮಸಿಗಳನ್ನ ಹೇಗೆ ನಿಭಾಯಿಸ್ತಾರೆ? ಹೊಸ ಪ್ಲೇಯರ್ಸ್ ಬರ್ತಾರಾ? ಇದರ ಜೊತೆಗೆ ರೆಗ್ಯುಲೇಟರಿ ಬದಲಾವಣೆಗಳು, ಪೇಟೆಂಟ್ ವಿಷಯಗಳು ಇವೆಲ್ಲ ತುಂಬಾ ಕ್ರಿಟಿಕಲ್.
ಎಂಪ್ಲಾಯೀಸ್ ಕಡೆಯಿಂದ ನೋಡೋದಾದ್ರೆ, ಹೊಸ ಲೀಡರ್ಶಿಪ್ ಅಡಿಯಲ್ಲಿ ವರ್ಕ್ ಕಲ್ಚರ್ ಹೇಗೆ ಬದಲಾಗುತ್ತೆ? ರಿಟರ್ನ್ ಟು ಆಫೀಸ್ ಪಾಲಿಸಿ ಹೇಗೆ ಇಂಪ್ಲಿಮೆಂಟ್ ಆಗುತ್ತೆ? ಮೊರಾಲ್ ಹೇಗಿರುತ್ತೆ?
ಹೌದು, ಕಲ್ಚರಲ್ ಇಂಪ್ಯಾಕ್ಟ್ಸ್ ಬಹಳ ಮುಖ್ಯ. ಜೊತೆಗೆ ರೀಜನಲ್ ಇಂಪ್ಯಾಕ್ಟ್ಸ್ ಕೂಡ. ಡೆನ್ಮಾರ್ಕ್ನಲ್ಲಿ ಐದು ಸಾವಿರ ಜಾಬ್ ಕಟ್ಸ್ ಅಂದ್ರೆ ಅಲ್ಲಿ ದೊಡ್ಡ ಪರಿಣಾಮ. ಹಾಗೆ ಬೇರೆ ಬೇರೆ ದೇಶಗಳಲ್ಲಿರೋ ಉದ್ಯೋಗಿಗಳ ಮೇಲೆ ಅಲ್ಲಿನ ಲೇಬರ್ ಲಾ ಪ್ರಕಾರ ಪರಿಣಾಮಗಳು ಬೇರೆ ಬೇರೆ ಇರ್ಬೋದು.
ಸರಿ, ಇಷ್ಟೆಲ್ಲ ಚರ್ಚೆ ಮಾಡಿದ್ಮೇಲೆ ಒಟ್ಟಾರೆ ನಿಮ್ಮ ಅನಿಸಿಕೆ ಏನು? ನೋವೋ ನಾರ್ಡಿಸ್ಕ್ನ ಈ ನಡೆ ಸರಿ ಇದೆಯಾ?
ನೋಡಿ, ಈಗಿನ ಮಾರ್ಕೆಟ್ ಕಂಡೀಷನ್ಸ್, ಕಾಂಪಿಟಿಷನ್ ನೋಡಿದ್ರೆ ಈ ರೀಸ್ಟ್ರಕ್ಚರಿಂಗ್ ಒಂದ್ ರೀತಿ ಅನಿವಾರ್ಯ ಅಂತ ಅನ್ಸುತ್ತೆ. ಲಾಜಿಕಲ್ ಸ್ಟೆಪ್. ಇದನ್ನ ಅವರು ಸರಿಯಾಗಿ ಮ್ಯಾನೇಜ್ ಮಾಡಿದ್ರೆ ಕಂಪನಿ ತನ್ನ ಫೋಕಸ್ ಅನ್ನ ಶಾರ್ಪ್ ಮಾಡ್ಕೊಳ್ಳೋಕೆ, ವೇಸ್ಟ್ ಕಡಿಮೆ ಮಾಡೋಕೆ, ಹೆಚ್ಚು ಅಜೈಲ್ ಆಗೋಕೆ, ಅಂದ್ರೆ ಚುರುಕಾಗೋಕೆ ಮತ್ತು ತಮ್ಮ ಕೋರ್ ಏರಿಯಾಗಳಲ್ಲಿ ಲೀಡರ್ಶಿಪ್ ಉಳಿಸ್ಕೊಳ್ಳೋಕೆ ಸಹಾಯ ಆಗ್ಬೋದು.
ಹ್ಮ್ ಆದ್ರೆ ಸರಿಯಾಗಿ ಮ್ಯಾನೇಜ್ ಮಾಡಿದ್ರೆ ಅನ್ನೋದೇ ದೊಡ್ಡ ವಿಷಯ ಅಲ್ವಾ? ರಿಸ್ಕ್ಗಳು ಇವೆಯಲ್ಲ.
ಖಂಡಿತ.
ದೊಡ್ಡ ರಿಸ್ಕ್ಗಳಿವೆ. ಮೊದಲೇ ಹೇಳಿದ ಹಾಗೆ ಟ್ಯಾಲೆಂಟ್ ಲಾಸ್ ಆಗ್ಬೋದು, ಆರ್ ಎನ್ ಡಿ ಸ್ಲೋ ಆಗ್ಬೋದು, ಎಂಪ್ಲಾಯೀಸ್ನಲ್ಲಿ ಕಂಪನಿ ಮೇಲಿನ ನಂಬಿಕೆ ಕಡಿಮೆ ಆಗ್ಬೋದು.
ಹಾಗಾದ್ರೆ ಯಶಸ್ಸು ಯಾವುದರ ಮೇಲೆ ನಿಂತಿದೆ?
ಸಕ್ಸಸ್ ಇರೋದು ಬ್ಯಾಲೆನ್ಸ್ ಮಾಡೋದ್ರಲ್ಲಿ. ಶಾರ್ಟ್ ಟರ್ಮ್ ಫೈನಾನ್ಷಿಯಲ್ ಡಿಸಿಪ್ಲಿನ್ ಬೇಕು, ಖರ್ಚು ಕಡಿಮೆ ಮಾಡಬೇಕು. ಆದರೆ ಅದೇ ಸಮಯದಲ್ಲಿ ಲಾಂಗ್ ಟರ್ಮ್ ಇನೋವೇಷನ್ಗೆ ಇನ್ವೆಸ್ಟ್ ಮಾಡಬೇಕು, ಮಾರ್ಕೆಟ್ಗೆ ರೆಸ್ಪಾಂಡ್ ಮಾಡಬೇಕು, ಎಂಪ್ಲಾಯೀಸ್ ಮೊರಾಲ್ ಕಾಪಾಡಬೇಕು. ಈ ಬ್ಯಾಲೆನ್ಸ್ ಸಾಧಿಸೋದೇ ಅಸಲಿ ಸವಾಲು.
ನಿಜಕ್ಕೂ ಇದು ಒಂದು ಸಂಕೀರ್ಣ ಪರಿಸ್ಥಿತಿ. ಉದ್ಯೋಗಿಗಳು, ಡಾಕ್ಟರ್ಸ್, ಪೇಷಂಟ್ಸ್, ಇನ್ವೆಸ್ಟರ್ಸ್ ಎಲ್ಲರೂ ಈ ಬೆಳವಣಿಗೆಗಳನ್ನ ಬಹಳ ಹತ್ತಿರದಿಂದ ಗಮನಿಸ್ತಾ ಇರಬೇಕಾದ ಸಮಯ ಇದು.
ಹೌದು. ಕೊನೆಯದಾಗಿ ಕೇಳುಗರಿಗೆ ಒಂದು ಯೋಚನೆಗೆ ಬಿಟ್ಟು ಹೋಗೋಣ. ಈ ರೀಸ್ಟ್ರಕ್ಚರಿಂಗ್ನ ಮುಖ್ಯ ಉದ್ದೇಶ ಕಾಸ್ಟ್ ಕಟಿಂಗ್, ಎಫಿಷಿಯನ್ಸಿ ಇರ್ಬೋದು, ಆದರೆ ಇದರ ಅಂತಿಮ ಪರಿಣಾಮ ರೋಗಿಗಳ ಮೇಲೆ ಹೇಗೆ ಬೀಳಬಹುದು?
ಹ್ಮ್ ಇದು ಮುಖ್ಯವಾದ ಪ್ರಶ್ನೆ.
ಅಂದ್ರೆ ಈ ವೆಗೋವಿ, ಒಜೆಂಪಿಕ್ನಂಥ ಔಷಧಿಗಳ ಲಭ್ಯತೆ, ಅವುಗಳ ಬೆಲೆ, ಇವುಗಳ ಮೇಲೆ ಏನಾದರೂ ಪರಿಣಾಮ ಆಗುತ್ತಾ? ಅಥವಾ ಭವಿಷ್ಯದಲ್ಲಿ ಬರಬೇಕಾದ ಹೊಸ, ಇನ್ನೂ ಉತ್ತಮವಾದ ಚಿಕಿತ್ಸೆಗಳ ಡೆವಲಪ್ಮೆಂಟ್ ಸ್ಪೀಡ್ ಕಡಿಮೆ ಆಗುತ್ತಾ? ಇದು ಬರೀ ದುಡ್ಡಿನ ಪ್ರಶ್ನೆ ಅಲ್ಲ, ಲಕ್ಷಾಂತರ ಜನರ ಆರೋಗ್ಯ, ಜೀವನಕ್ಕೆ ಸಂಬಂಧಪಟ್ಟಿದ್ದು. ಇದರ ಉತ್ತರಗಳು ಮುಂದಿನ ದಿನಗಳಲ್ಲಿ ಗೊತ್ತಾಗಬಹುದು.